ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಗೊಟ್ಟಿಗೆರೆಯ ಬಸವನಪುರದಲ್ಲಿ ಮಾರಮ್ಮ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬದಂದು ವಿಶೇಷ ಪೂಜೆ, ವಿಶೇಷ ಅಲಂಕಾರ ಏರ್ಪಡಿಸಿ ಸಾವಿರಾರು ಜನರಿಗೆ ಅನ್ನದಾನ ವಿತರಿಸಿದರು. ಸಾವಿರಾರು ಜನರು ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನ ಪಡೆದರು.
ಘಟ್ಟ ರಸ್ತೆ, ಬೆಂಗಳೂರು. ಇಲ್ಲಿ ಪ್ರತಿ ನವರಾತ್ರಿ ಏಯ್ಟಿ ತ್ರೀ ಬಸವನಪುರ ಗ್ರಾಮ ಮಾರಮ್ಮ ದೇವಿ ಉತ್ಸವ ಹನ್ನೊಂದು ದಿವಸ ಬಿದ್ದಿದೆ ಮೇಡಮ್.
ಏಯ್ಟಿ ತ್ರೀ ಬಸಂಪುರ ಗ್ರಾಮ ಮೇಡಮ್, ಬಸಂಪುರ ಗ್ರಾಮ.
ಈ ಸಲ ಒಂಬತ್ತು ದಿವಸ ನವರಾತ್ರಿ, ಒಂಬತ್ತು ಹನ್ನೊಂದು ದಿವಸ.
ಹನ್ನೊಂದು ದಿವಸ ಈ ಸಾರಿ.
ಆದರೆ ಒಂದೊಂದು ದಿವಸನೂ ಒಂದೊಂದು ವಿಧದಿಂದ ಒಂದೊಂದು ಮನೆ ಪೂಜೆ ಮಾಡ್ಕೊತೀವಿ.
ಒಬ್ಬೊಬ್ಬರು ಮನೆಯವರು ಒಂದೊಂದು ಒಂದೊಂದು ದಿನ ಪೂಜೆ ಮಾಡ್ತಾರೆ.
ಮತ್ತು ಒಂದು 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 ಸಾವಿರ ಜನಕ್ಕೆ ಊಟ ಡೈಲಿ ಅನ್ನದಾನ ಇರುತ್ತೆ.
ಸಾವಿರ ಜನ ಊಟ ಡೈಲಿ ಅನ್ನದಾನ ಇರುತ್ತೆ. ಆಮೇಲೆ ಲಾಸ್ಟ್ ದಿನ ಮೆರವಣಿಗೆ ಇರುತ್ತೆ, ತೇರು, ಡೋಲ್ ಕುಣಿತ, ಡೋಲು.
ಮಾರಮ್ಮ ದೇವಿ ಉತ್ಸವ ಮೆರವಣಿಗೆ ಲಾಸ್ಟ್ನೇ ದಿವಸ, ಹನ್ನೊಂದನೇ ದಿವಸ ವಿಜಯದಶಮಿ ದಿವಸ ಪಲ್ಲಕ್ಕಿ ಉತ್ಸವ ಇರುತ್ತೆ ಲಾಸ್ಟ್ನೇ ದಿವಸ. ಮತ್ತು ಅದ್ದೂರಿಯಾಗಿ ಮೆರವಣಿಗೆ ನಡೀತದೆ.
ಇದು ಬಸಂಪುರ ಗ್ರಾಮ. ನಾವು ಸುಮಾರು ವರ್ಷದಿಂದ ಇದೆ ನಡ್ಸ್ಕೊಂಡ್ ಬರ್ತಾ ಇದೀವಿ. ಆ, ಗ್ರಾಮ ದೇವತೆ ಮಾರಮ್ಮನವ್ರಿಗೆ ಮಾಡ್ತಾ ಇದೀವಿ. ಸುಮಾರು ನಾವು ಡೈಲಿ ಒಂದೊಂದ್ ದಿನ ಒಂದೊಂದ್ ತರ ಅಲಂಕಾರ ಇರುತ್ತೆ. ಪ್ರತಿ ನಮ್ಮ ಕುಟುಂಬದಸ್ಥರು ಎಲ್ಲಾರು ದಿನ ಒಂದೊಂದ್ ದಿನ ಒಬ್ಬೊಬ್ರು ಪೂಜೆ ಮಾಡ್ತಾರೆ. ಒ- ಪ್ರತಿದಿನ ಒಂದೂವರೆ ಸಾವಿರ, ಎರಡ್ ಸಾವಿರ, ಎರಡೂವರೆ ಸಾವಿರ ಜನ ಇರ್ತಾರೆ ಮೇಡಮ್. ಎವ್ರಿ ಇಯರು ಒಂಬತ್ತು ದಿನ ಬರ್ತಾ ಇತ್ತು. ಈ ಈ- ಈ ಸಾರಿ ಒಂದಿನ ಎಕ್ಸ್ಟ್ರಾ ಬಂದಿದೆ. ಆದ್ರಿಂದ ಇವು ಹನ್ನೊಂದನೇ ತಾರೀಕು, ಹನ್ನೊಂದೇ ಹತ್ತನೇ ದಿನ ನಾವು ಉತ್ಸವ ಮಾಡ್ತೀವಿ. ಈ ಸಾರಿ ಹನ್ನೊಂದನೇ ದಿನ ಮಾಡ್ತಾ ಇದೀವಿ. ತೇರು ಇರುತ್ತೆ. ಇಡೀ ನಮ್ಮ ಬಸಂಪುರ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ ಸುತ್ತಾಡ್ಕೊಂಡ್ ಬರ್ತೀವಿ. ತೇರನ್ನ ಕರ್ಕೊಂಡು ನಮ್ಮ ಟೌನ್ ಒಂದೇನಲ್ಲಿ ಎರಡು ಗ್ರಾಮ ಇದೆ, ಎಲ್ಲ ಸುತ್ತಾಡ್ಕೊಂಡ್ ಬರ್ತೀವಿ ಮೇಡಮ್. ಗ್ರಾಮ ದೇವತೆನ ಕರ್ಕೊಂಡು ಎಲ್ಲ ಸುತ್ತಾಡ್ಕೊಂಡ್ ಬರ್ತೀವಿ. ವಿಜೃಂಭಣೆಯಿಂದ ಇರುತ್ತೆ ಮೇಡಮ್.
ವಿಜೃಂಭಣೆಯಿಂದ ಮಾಡ್ತಾರೆ.
ಆವತ್ತು ನಾವು ಸುಮಾರು ಒಂದು ನಾಲ್ಕು ಸಾವಿರ ಐದು ಸಾವಿರ ಜನಕ್ಕೆ ನಾವು ಪ್ರಸಾದನ ಏರ್ಪಡಿಸಿರ್ತೀವಿ. ಎಲ್ಲ ಪ್ರತಿ ಮನೆಯವರು ತಗೊಳ್ತಾರೆ ಮೇಡಮ್.
ಶ್ರೀನಿವಾಸ್ ಅಂತ ಇವತ್ತು ನಂದನ. ನಿನ್ನೆ ಕಿಶೋರ್ ಕುಮಾರ್,
ಬಿ ಎಂ ಕ್ಯೂ ಕೃಷ್ಣಪ್ಪ ಅವ್ರ ಮಕ್ಕಳಾದಂತ ಅವ್ರು ಮಾಡಿದ್ರು. ಮತ್ತೆ ಅಣ್ಣಯ್ಯಪ್ಪ ಅವ್ರ ಮಕ್ಕ ಜೆ ಸಿ ಬಿ ಮಂಜುನಾಥ್ ತಂದಿದ್ದಾರೆ, ಅವ್ರು ಮಾಡಿದ್ರು.
ಮೊದಲನೇ ದಿನ
ಮೊದಲನೇ ದಿನ ಬೈಯಣ್ಣ ಅವರು, ಲೆಟ್ ಬೈಯಣ್ಣ ಅವ್ರ ಮಕ್ಕಳು ಐದು ಜನ ಇದ್ದಾರೆ, ಅವ್ರೆಲ್ಲರೂ ಸೇರ್ ಮಾಡಿದ್ರು ಮೇಡಮ್.
ಜಯಕುಮಾರ್ ಬ್ರದರ್ಸ್.
ಹಾ.
ಎಲ್ಲರೂ ವಿಜೃಂಭಣೆಯಿಂದ ಹಬ್ಬ ಮಾಡ್ತಾ ಇದಾರೆ ಮೇಡಮ್. ಇವಾಗ ಏನು ತೊಂದರೆ ಇಲ್ಲ, ಖುಷಿಯಿಂದ ಮಾಡ್ತಾರೆ.
ಖುಷಿಯಿಂದ ಮಾಡ್ತಾರೆ.
ಎಲ್ಲ ಅಣ್ಣ ತಮ್ಮಂದ್ರು, ಭಕ್ತಾದಿಗಳು ಎಲ್ಲ ಸೇರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಖುಷಿಯಾಗಿ.
ನಮ್ಮ.